ರಾಜ್ಯ ರಾಜಕಾರಣದಲ್ಲಿ ಜೋರಾಯಿತು ರಾಮ ರಾಜಕೀಯ. ಆಡಳಿತ ಮತ್ತು ವಿಪಕ್ಷಗಳ ನಡುವೆ ಈಗ ಮಾತಿನ ಮಲ್ಲ ಯುದ್ಧ ಶುರುವಾಗಿದೆ. ಪರ ವಿರೋಧದ ವಾದದ ನಡುವೆ BJP ಗೆ ಸಿಕ್ಕಿದೆ ಮತ್ತಷ್ಟು ಆಹಾರ. ಹಿಂದೂ ಕಾರ್ಯಕರ್ತನ ಬಂಧನದ ವಿರುದ್ಧ ಕೆರಳಿದೆ ಕಮಲ ಪಾಳೆಯ. ಅಲ್ಲಿಗೆ ಈಗ Karnataka ದ ರಾಜಕಾರಣ ಈಗ ಕಂಪ್ಲೀಟ್ ಆಗಿ ರಾಮಮಯವಾಗ್ತಾ ಇದೆ. ಅದರಲ್ಲೂ ಕೂಡ ಟಾರ್ಗೆಟ್ ಕರಸೇವಕರು ಅನ್ನುವ ಟ್ಯಾಗ್ಲೈನ್ ಬಂದಿರುವಂತದ್ದು. BJP ಯ ನಾಯಕರು ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. Congress ಸರ್ಕಾರ ಹಿಂದೂ ಪರ ಸಂಘಟನೆಗಳನ್ನ, ಹಿಂದೂ ಹೋರಾಟಗಾರರನ್ನ ಟಾರ್ಗೆಟ್ ಮಾಡ್ತಾ ಇದೆ. ಒಂದು ಕಡೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಇದೇ ಜನವರಿ 22ನೇ ತಾರೀಕು ಮಂದಿರ ಲೋಕಾರ್ಪಣೆಗೊಳ್ಳುತ್ತೆ. ಆದ್ರೆ ಇದೇ ಟೈಮಲ್ಲಿ, ಇದೇ ಸಂದರ್ಭದಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟವನ್ನ ನಡೆಸಿದಂತಹ ಕರಸೇವಕನ ಬಂಧನ ಯಾಕೆ? 31 ವರ್ಷದ ಹಳೆಯ ಕೇಸನ್ನ ಈಗ ವಾಪಸ್ ಪಡೆದುಕೊಂಡಿದ್ಯಾಕೆ? ಆ ಕೇಸ್ನಲ್ಲಿ ಕರಸೇವಕನನ್ನ ಅರೆಸ್ಟ್ ಮಾಡಿದ್ದು ಎಷ್ಟು ಸರಿ? ಇದು ಹಿಂದೂ ವಿರೋಧಿ ಸರ್ಕಾರ ಅಂತ BJP ಆರೋಪವನ್ನ ಮಾಡ್ತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯ BJP ನಾಯಕರಿಂದ ಪ್ರತಿಭಟನೆ ಆರಂಭವಾಗುತ್ತೆ. ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ BJP ಮುಖಂಡರಿಂದ ಹೋರಾಟ ನಡೆಯುತ್ತೆ. ಜಿಲ್ಲಾಧ್ಯಕ್ಷರು ನೇತೃತ್ವವನ್ನ ವಹಿಸಿಕೊಳ್ತಾರೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯಾಧ್ಯಕ್ಷರಿಂದ ಧಿಕ್ಕಾರಗಳು ಮೊಳಗುತ್ತೆ. ರಾಜ್ಯ ಸರ್ಕಾರದ ವಿರುದ್ಧ BJP ಧಿಕ್ಕಾರಗಳನ್ನ ಮೊಳಗಿಸುತ್ತೆ. ಶಾಸಕರಾದ ಮುನಿರತ್ನ, ಅಶೋಕ್, ಅಶ್ವಥ್ ನಾರಾಯಣ್, ಕೆ ಗೋಪಾಲಯ್ಯ ಸೇರಿದಂತೆ ಸಾಕಷ್ಟು ಮಂದಿ ಭಾಗಿಯಾಗ್ತಾರೆ. ಸಂಸದರಾದ PC Mohan ಕೂಡ ಭಾಗಿಯಾಗ್ತಾರೆ. ವಿಧಾನ ಪರಿಷತ್ನ ಹಾಲಿ ಮಾಜಿ ಸದಸ್ಯರು ಕೂಡ ಭಾಗಿಯಾಗ್ತಾರೆ. ಜೊತೆಗೆ ಮಾಜಿ ಸಿಎಂ ಆಗಿರುವಂತಹ ಬಸವರಾಜ ಬೊಮ್ಮಾಯಿ, ನಳಿನ್ ಕುಮಾರ್ ಕಟೀಲ್, BS ಯಡಿಯೂರಪ್ಪನವರು ಕೂಡ ಭಾಗಿಯಾಗುವ ಸಾಧ್ಯತೆ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ರಾಜ್ಯ BJP ಯ ನಾಯಕರ ಪ್ರತಿಭಟನೆ ಆರಂಭವಾಗುತ್ತೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ. ಹಿಂದೂ ಕಾರ್ಯಕರ್ತನನ್ನ ಬಂಧಿಸಿರೋದನ್ನ ಖಂಡಿಸಿ BJP ಪ್ರತಿಭಟನೆಗೆ ಕರೆಯನ್ನ ಕೊಟ್ಟಿರುವಂತದ್ದು. ಈಗ ಲೋಕಸಭಾ ಚುನಾವಣೆ 4 ತಿಂಗಳು ಮಾತ್ರ ಬಾಕಿ ಉಳಿದಿದೆ. ಈ ಹಂತದಲ್ಲಿ BJP ಗೆ ಒಂದು ಅಸ್ತ್ರ ಸಿಕ್ಕಿದೆ. ಇದು BJP ಯ ಹಿಂದುತ್ವದ ಅಜೆಂಡಾ. ಇದು ಈಗ ಲೋಕಸಭಾ ಚುನಾವಣೆ ಹತ್ರ ಇರುವಂತದ್ದು. ಇದರ ನಡುವೆ Congress ಕೂಡ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ನಡೆಸ್ತಾ ಇದೆ. ಇತ್ತ BJP ಕೂಡ ಲೋಕಸಭಾ ಚುನಾವಣೆಗೆ ತಯಾರಿಯನ್ನ ನಡೆಸ್ತಾ ಇದೆ. BJP ಗೆ ಒಂದು ಅಸ್ತ್ರ ಬೇಕಿತ್ತು, ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸಬೇಕು ಅಂತ. ಜೊತೆಗೆ BJP ಯ ಮತಬುಟ್ಟಿ, ಮತ ಬ್ಯಾಂಕ್ ಇರುವುದೇ ಹಿಂದುತ್ವದ ಹೆಸರಲ್ಲಿ. ಹಿಂದೂಗಳ ಮತಗಳನ್ನ ಕ್ರೋಢೀಕರಣ ಮಾಡಬೇಕು BJP ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ, ಅದೇ ಟಾರ್ಗೆಟ್ ಆಗಿ ಇಟ್ಕೊಂಡಿರುವಂತದ್ದು.
ಕಳೆದ ಲೋಕಸಭಾ ಚುನಾವಣೆಯನ್ನ ನಾವು ತೆಗೆದುಕೊಂಡ್ರೆ 25 ಲೋಕಸಭಾ ಕ್ಷೇತ್ರದಲ್ಲಿ BJP ಗೆಲುವನ್ನ ಸಾಧಿಸಿತ್ತು Karnataka ದಲ್ಲಿ. ಆದ್ರೆ ಈ ಬಾರಿ ಅಂತಹ ವಾತಾವರಣ ಇಲ್ಲ. ಯಾಕಂದ್ರೆ ಸರ್ಕಾರ ಇರುವುದು Congress ಗೆ, ಜೊತೆಗೆ ಈಗ ಸಿದ್ದರಾಮಯ್ಯವರು ಸಿಎಂ ಆಗಿದ್ದಾರೆ, Congress ಸರ್ಕಾರ ಇದೆ, ಎಲ್ಲೋ ಒಂದ್ ಕಡೆ BJP ಗೂ ಕೂಡ ಒಂದಿಷ್ಟು ಹಿನ್ನಡೆ ಆಗುತ್ತೆ. ಆದ್ರೆ ಈ ಹಿನ್ನಡೆಯನ್ನ ತಡೆದುಕೋಬೇಕು ಅಂದ್ರೆ ಇಲ್ಲಿ ಪಕ್ಷ ಸಂಘಟನೆಯನ್ನ ಮಾಡಬೇಕು. ಇಲ್ಲಿ ಮುಖ್ಯವಾಗಿ ಪಕ್ಷ ಸಂಘಟನೆ ಅನ್ನೋದಕ್ಕಿಂತ ಹಿಂದೂಗಳ ವೋಟನ್ನ ಕ್ರೋಢೀಕರಣ ಮಾಡಬೇಕು. ಯಾಕಂದ್ರೆ ಕಳೆದ ಬಾರಿಯ ಚುನಾವಣೆಯನ್ನ ತೆಗೆದುಕೊಂಡ್ರೆ BJP 50% ವೋಟ್ ಶೇರ್ ಅನ್ನ ಪಡೆದುಕೊಂಡಿತ್ತು Karnataka ದಲ್ಲಿ, ಹಾಗೆ ದೇಶವ್ಯಾಪಿ ಕೂಡ 50% ವೋಟ್ ಶೇರ್ ಅನ್ನ ಪಡೆದುಕೊಂಡ ಕಾರಣಕ್ಕಾಗಿ 25 ಲೋಕಸಭಾ ಕ್ಷೇತ್ರವನ್ನ ಗೆದ್ದುಕೊಂಡಿದ್ದು. ಆದ್ರೆ ಈ ಬಾರಿ ಅಂತ ಚಾನ್ಸಸ್ ಇಲ್ಲ. ಸಾಕಷ್ಟು ಕಾರಣಗಳಿರುವಂತದ್ದು. BJP ಯಲ್ಲೇ ಒಂದಿಷ್ಟು ಅಸಮಾಧಾನ ಇದೆ, ನಾಯಕರು ಮುನ್ಸ್ಕೊಂಡಿದ್ದಾರೆ. ಈ ಬಾರಿ ಅಭ್ಯರ್ಥಿಗಳು ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಇದೆ. ಹೊಸ ರಾಜ್ಯಾಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೆ ಇಡೀ ಪಕ್ಷ ಕೂಡ ಹಿಡಿತಕ್ಕೆ ಸಿಕ್ಕಿದ್ಯಾ ಅಂದ್ರೆ ನೋ. ಇನ್ನೂ ಕೂಡ BJP ಯ ನಾಯಕರು ಒಂದಿಷ್ಟು ಅಸಮಾಧಾನ ಹೊರ ಹಾಕ್ತಿದ್ದಾರೆ. ಮೇಲ್ನೋಟಕ್ಕೆ ನಾವು ಒಂದು, ನಾವು ಹಿಂದೂ ಅಂತ ಹೇಳ್ಬೋದು, ಆದ್ರೆ BJP ಯಲ್ಲಿ ಒಳಗೊಳಗೆ ಈಗ ಮಸಲತ್ತು ಶುರುವಾಗಿದೆ. ಈ ಮಸಲತ್ತುಗಳನ್ನ ಇಟ್ಕೊಂಡು ಮುಂದಿನ ಲೋಕಸಭಾ ಚುನಾವಣೆಗೆ ಹೋಗಬೇಕು ಅಂದ್ರೆ BJP ಈಗ ಟಾರ್ಗೆಟ್ ಮಾಡ್ತಾ ಇರುವಂತದ್ದು ಚುನಾವಣೆಗೆ ಹೋಗ್ಬೇಕು. ಒಂದು ಕಡೆ ಪಕ್ಷ ಸಂಘಟನೆ, ಮತ್ತೊಂದು ಕಡೆ ಹಿಂದೂ ಕಾರ್ಯಕರ್ತರನ್ನ ಒಗ್ಗೂಡಿಸೋದು, ಆ ಮೂಲಕ ಸರ್ಕಾರಕ್ಕೆ ಟಕ್ಕರ್ ಕೊಡಬೇಕು. ಇದು ಒನ್ ಅಂಡ್ ಓನ್ಲಿ ಅಜೆಂಡಾವಾಗಿರುವಂತದ್ದು ರಾಜ್ಯ BJP ಘಟಕಕ್ಕೆ. ಇದೇ ಕಾರಣಕ್ಕಾಗಿ ಇವತ್ತು ಆರ್ ಅಶೋಕ್ ಅವರು ಹುಬ್ಬಳ್ಳಿಗೆ ಭೇಟಿಯನ್ನ ಕೊಡಲಿದ್ದಾರೆ. ಎಸ್, ಹುಬ್ಬಳ್ಳಿಗೆ ಭೇಟಿಯನ್ನ ಕೊಡಲಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು. ಹುಬ್ಬಳ್ಳಿಯಲ್ಲಿ ಹಿಂದೂ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡಲಾಗಿದೆ. ಘಟನೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹ ಮಾಡ್ತಾರೆ. ಹಾಗೆ ಗ್ಯಾರಂಟಿ ಸರ್ಕಾರಕ್ಕೆ ಚಾಟಿಯನ್ನ ಬೀಸ್ತಾರೆ. ಈಗಾಗಲೇ ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ ಗ್ಯಾರಂಟಿ ಸರ್ಕಾರಕ್ಕೆ. ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿ ಬಂಧನವಾಗಿರುವಂತದ್ದು. ಶ್ರೀಕಾಂತ್ ಪೂಜಾರಿ ಈ ಹಿಂದೆ ಬಾಬ್ರಿ ಮಸೀದಿ ಧ್ವಂಸವಾಯಿತಲ್ಲ, ಆ ಸಂದರ್ಭದಲ್ಲಿ ಹುಬ್ಬಳ್ಳಿಯಲ್ಲಿ ಆದಂತಹ ಒಂದಿಷ್ಟು ಗಲಾಟೆಯಲ್ಲಿ ಭಾಗಿಯಾಗಿದ್ರು. ಜೊತೆಗೆ ಅವರ ಮೇಲೆ ಸಾಕಷ್ಟು ಕೇಸ್ಗಳು ಕೂಡ ಇರುವಂತದ್ದು. ಅಂತಹ ಪ್ರಕರಣದಲ್ಲಿ ಈಗ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ ರಾಜ್ಯ ಸರ್ಕಾರ ಒಂದು ನಿರ್ದೇಶನವನ್ನ ಕೊಟ್ಟಿರುವಂತದ್ದು, ಹಳೆಯ ಕೇಸನ್ನ ವಿಲೇವಾರಿ ಮಾಡಿ ಪೆಂಡಿಂಗ್ ಅನ್ನ ಇಟ್ಕೋಬೇಡಿ ಕೇಸ್ಗಳನ್ನ ಅಂತ ಹೇಳಿರುವಂತದ್ದು. ಇದೇ ಕಾರಣಕ್ಕಾಗಿ ಆ ಕೇಸ್ ರೀಓಪನ್ ಆಗಿರುವಂತದ್ದು. ಆ ಕೇಸ್ನಲ್ಲಿ ಶ್ರೀಕಾಂತ್ ಪೂಜಾರಿ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಇದು ಎಲ್ಲ ಒಂದ್ ಕಡೆ BJP ಗೆ ಅಸ್ತ್ರವಾಗಿರುವಂತದ್ದು. ಕಾರಣ ಏನಂದ್ರೆ, ರಾಮ ಮಂದಿರಕ್ಕಾಗಿ ಹೋರಾಟ ನಡೆಸಿದಂತ ಶ್ರೀಕಾಂತ್ ಪೂಜಾರಿಯನ್ನ 31 ವರ್ಷಗಳ ಬಳಿಕ ಯಾಕೆ ಅರೆಸ್ಟ್ ಮಾಡ್ತಾ ಇರುವಂತದ್ದು? ಯಾವ ಕಾರಣಕ್ಕಾಗಿ ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಅದು ಕೂಡ ಇಡೀ ವಿಶ್ವವೇ ರಾಮ ಮಂದಿರದತ್ತ ನೋಡ್ತಾ ಇದೆ, ರಾಮ ಮಂದಿರದ ಬಗ್ಗೆ ಕೊಂಡಾಡ್ತಾ ಇದೆ, ಅಯೋಧ್ಯೆ ಕೂಡ ಸಜ್ಜಾಗಿರುವಂತದ್ದು. ಇಂತಹ ಸಂದರ್ಭದಲ್ಲಿ ಅದೇ ರಾಮ ಮಂದಿರಕ್ಕಾಗಿ ಹೋರಾಡಿದಂತಹ ಕಾರ್ಯಕರ್ತರ ಅರೆಸ್ಟ್ ಎಷ್ಟು ಸರಿ ಅಂತ ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಜೊತೆಗೆ ಇದು ರಾಜ್ಯದಲ್ಲಿ ಇರುವಂತಹ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಅನ್ನುವ ಟ್ಯಾಗ್ ಲೈನ್ ಅಜೆಂಡಾವನ್ನ ಸೆಟ್ ಮಾಡ್ತಾ ಇದೆ. ಲೋಕಸಭಾ ಚುನಾವಣೆಗೆ ಹೋಗ್ಬೇಕು ಅಂದ್ರೆ ಯಾವುದೇ ಒಂದು ರಾಜಕೀಯ ಪಕ್ಷಕ್ಕೆ ಒಂದು ಅಜೆಂಡಾ ಬೇಕಾಗುತ್ತೆ. BJP ಗೆ ಯಾವ ರೀತಿಯ ಅಜೆಂಡಾ ಇದೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಚಾರ. ಅದು ಹಿಂದುತ್ವದ ಅಜೆಂಡಾವನ್ನ ಇಟ್ಕೊಂಡು ಪ್ರತಿ ಚುನಾವಣೆಗೆ ಹೋಗ್ತಾ ಇದೆ. ಅದೇ ರೀತಿಯಾಗಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಹಿಂದುತ್ವದ ಅಜೆಂಡಾವನ್ನ ಇಟ್ಕೊಂಡು ಹೋಗ್ತಾ ಇರುವಂತದ್ದು. ಆ ಹಿಂದುತ್ವದ ಅಜೆಂಡಾಕ್ಕೋಸ್ಕರ ಈಗ ಮತ್ತೆ ಹುಬ್ಬಳ್ಳಿಯಲ್ಲಿ ನಡೆದಿರುವಂತಹ ಘಟನೆ ಇದೆಯಲ್ವಾ, ಶ್ರೀಕಾಂತ್ ಪೂಜಾರಿ ಅವರ ಅರೆಸ್ಟ್ ಈಗ ಅಸ್ತ್ರವಾಗಿ ಸಿಕ್ಕಿರುವಂತದ್ದು. ಆ ಮೂಲಕ ಕಿಕ್ ಸ್ಟಾರ್ಟ್ ಅನ್ನ ಕೊಡ್ತಾ ಇರುವಂತದ್ದು, ಹಿಂದುತ್ವ ವೋಟ್ಗಳನ್ನ ಕ್ರೋಢೀಕರಣ ಮಾಡ್ತಾ ಇದೆ. ಜೊತೆಗೆ ಇವತ್ತು ಆರ್ ಅಶೋಕ್ ಅವರು ಹುಬ್ಬಳ್ಳಿಗೆ ಭೇಟಿಯನ್ನ ಕೊಡ್ತಾರೆ. ನಿಮ್ಗೆ ಹುಬ್ಬಳ್ಳಿಯ ಹಿಸ್ಟ್ರಿಯನ್ನ ತೆಗೆದುಕೊಂಡ್ರೆ ಹುಬ್ಬಳ್ಳಿ ಕೂಡ ಒಂದು ರೀತಿಯಾಗಿ BJP ಯ ಬೆಲ್ಟ್ ಆಗಿರುವಂತದ್ದು. ಅಂದ್ರೆ ಅಲ್ಲಿ RSS ಆಗಿರ್ಬೋದು, ಸಂಘ ಪರಿವಾರ ಆಗಿರ್ಬೋದು, ತುಂಬಾ ಗಟ್ಟಿಯಾಗಿರುವಂತದ್ದು. ಅಂತಹ ಹಿಂದುತ್ವದ ಕ್ಷೇತ್ರದಲ್ಲಿ BJP ಗಟ್ಟಿಯಾಗಿದ್ರು ಕೂಡ ಈ ಬಾರಿ ಅಲ್ಲಿ ಒಂದಿಷ್ಟು ಹೆಚ್ಚು ಕಡಿಮೆ ಆಗಿತ್ತು. ಅಸೆಂಬ್ಲಿ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ ಅವರು ಕೂಡ Congress ಪರವಾಲಿದ್ರು. ಈಗ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಆ ಲೋಕಸಭಾ ಚುನಾವಣೆಯಲ್ಲಿ ಯಾರಾಗ್ತಾರೆ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಅಂದ್ರೆ ಈಗ ಪ್ರಹ್ಲಾದ್ ಜೋಶಿ ಅವರು ಹಾಲಿ MP ಆಗಿರುವಂತದ್ದು. ಆದ್ರೆ ಅವ್ರಿಗೆ ಟಿಕೆಟ್ ಸಿಗುತ್ತಾ, ಅದೇ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಇಲ್ಲ ಅಂತ ಕೇಳಿ ಬರ್ತಾ ಇರುವಂತದ್ದು. ಏನಂದ್ರೆ ಈ ಬಾರಿ ಜೋಶಿ ಅವರಿಗೆ ಅಲ್ಲಿ ವಾತಾವರಣ ಗ್ರೌಂಡ್ ಲೆವೆಲ್ ಅಲ್ಲಿ ಅಷ್ಟೊಂದು ಈಸಿ ಆಗಿಲ್ಲ. ಜಗದೀಶ್ ಶೆಟ್ಟರ್ ಅವರು ಕೂಡ ಈಗ ಜೋಶಿ ಅವರನ್ನ ಸೋಲಿಸಬೇಕು ಅಂತ ಇಟ್ಟಿದ್ದಾರೆ. ಈಗ ಹುಬ್ಬಳ್ಳಿ ಒಂದು ರೀತಿಯಾಗಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಾ ಇದೆ ಲೋಕಸಭಾ ಚುನಾವಣೆಗೆ ರಾಜ್ಯದಲ್ಲಿ. ಹುಬ್ಬಳ್ಳಿಯಲ್ಲಿ ಆಗ್ತಾ ಇರುವಂತಹ ಘಟನಾವಳಿಗಳು ರಾಜ್ಯ ರಾಜಕಾರಣದ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಒಂದೇ ಒಂದು ಅರೆಸ್ಟ್ ಈಗ ಇಡೀ ರಾಜಕಾರಣದ ಚಿತ್ರಣವನ್ನ ಬದಲಿಸ್ತಾ ಇರುವಂತದ್ದು. ಒಂದು ಕಡೆ Congress ನಾಯಕರು ಇಡೀ ಪ್ರಕರಣವನ್ನ ಡಿಫೆಂಡ್ ಮಾಡ್ಕೋತಾ ಇದ್ದಾರೆ. 25ಕ್ಕೂ ಕೇಸ್ಗಳಲ್ಲಿ ಸಾಕಷ್ಟು ಮಂದಿ ಅರೆಸ್ಟ್ ಆಗಿದ್ದಾರೆ, ಸಾಕಷ್ಟು ಮಂದಿ ಹಿಂದೂಗಳು ಕೂಡ ಇರುವಂತದ್ದು. ಆದ್ರೆ ಯಾವುದೇ ಪ್ರಕರಣವನ್ನ ಉಲ್ಲೇಖಿಸಿದಂತಹ BJP ಗರು ಕೇವಲ ಈ ಒಂದು ಪ್ರಕರಣವನ್ನ ಯಾಕೆ ಉಲ್ಲೇಖ ಮಾಡ್ತಾ ಇದ್ದಾರೆ?